ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಹೀಲ್ ಷರೀಫ್ ಮಾತಾಡ್ತೀನಿ ಚಿಕ್ಕಮಂಗ್ಳೂರಿಂದ. ನನ್ನ ಪ್ರೀತಿಯ ಸಹೋದರರೇ, ನಿನ್ನೆ ಒಂದು ನನ್ನ ಫೇಸ್ಬುಕ್ಕಲ್ಲಿ ಒಂದು ಯೋಗಿ ಆದಿತ್ಯನಾಥ್ ಅವರ ಒಂದು ಪೋಸ್ಟರಿಗೆ ನಾನೊಂದು ಕಮೆಂಟ್ ಹಾಕಿರ್ತೇನೆ. ಆ ಕಮೆಂಟಲ್ಲಿ ಒಂದು ನಿಷೇಧ ಪದವನ್ನು ನಾನು ಬಳಸಿರುತ್ತೇನೆ. ಆ ನಿಷೇಧ ಪದವನ್ನು ಬಳಸಿರೋದಕ್ಕಾಗಿ ಒಂದು ನನ್ನ ಪ್ರೀತಿಯ ಸವಿತಾ ಸಮಾಜ ನೋವುಂಟಾಗಿದೆ ಅಂತ ನನಗೆ ಮಾಹಿತಿ ಬಂದು ತುಂಬ ಕರೆಗಳು ಬಂದಿದೆ. ಆ ಕರೆ ಬಂದ ಮೇಲೆ ನನಗೆ ಅದು ಅರಿವು ಆಗಿದೆ, ಇದು ಭಾಳ ತಪ್ಪು ಮಾಡಿದ್ದೀನಿ ಅಂತ. ಹಾಗಾಗಿ ನನ್ನ ಮನಸ್ಸುಪೂರ್ವಕವಾಗಿ ನಾನು ನನ್ನ ಪ್ರೀತಿಯ ಸವಿತಾ ಸಮಾಜ ಎಲ್ಲರಿಗೂ, ಕರ್ನಾಟಕದಾದ್ಯಂತ ಮತ್ತು ಚಿಕ್ಕಮಗಳೂರು ಜಿಲ್ಲಾದ್ಯಂತ ಸವಿತಾ ಸಮಾಜದಲ್ಲಿ ಯಾರ್ಯಾರಿದ್ದಾರೆ ಅವರಿಗೆಲ್ಲ ನನ್ನ ಕಡೆಯಿಂದ ಕ್ಷಮೆ ಯಾಚಿಸ್ತೇನೆ. ನೀವೆಲ್ಲ ಕ್ಷಮಿಸಬೇಕು. ನಾನು ದುರುದ್ದೇಶದಿಂದ ಉದ್ದೇಶಪೂರ್ವಕವಾಗಿ ನಾನು ಅದು ಕಮೆಂಟ್ ಹಾಕಿಲ್ಲ, ಅದು ಆಕಸ್ಮಿಕವಾಗಿದೆ. ನಿಮಗೆ ನೋವು ಉಂಟು ಮಾಡೋಕ್ಕೆ ನಾನು ಮಾಡಿಲ್ಲ. ಒಂದು ಸತಿ ಅಲ್ಲ, ನೂರು ಸತಿ ಅಲ್ಲ, ಸಾವಿರ ಸತಿ ಬೇಕಾದರೆ ಕ್ಷಮೆ ಯಾಚಿಸಲು ನಾನು ಬದ್ಧರಾಗಿರುತ್ತೇನೆ. ಮತ್ತು ನಾನು ಪ್ರೀತಿ ವಿಶ್ವಾಸಕ್ಕೆ, ಪ್ರೀತಿ ವಿಶ್ವಾಸದಲ್ಲೇ ಎಲ್ಲ ಜಾತಿ ಮತ ಭೇದವನ್ನು ನೋಡೋನು. ಹಾಗಾಗಿ ನಾನು ಯಾವುದೇ ಜಾತಿ ವಿರೋಧಿ, ಸಮಾಜ ವಿರೋಧಿ ಅಲ್ಲ. ಹಾಗಾಗಿ ದಯವಿಟ್ಟು ನನಗೆ ನೀವೆಲ್ಲ ಕ್ಷಮಿಸಿ, ನನಗೆ ಒಪ್ಕೋಬೇಕಂತ, ನನ್ನ ಕ್ಷಮೆಯನ್ನು ಒಪ್ಕೋಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
Isiri Today, voice of democracy.